ಅನುಷ್ಕಾಳನ್ನು ನೋಡಿದ ರಾಘವ್ ಮೊದಲ ನೋಟದಲ್ಲಿಯೇ ಪ್ರೀತಿಯಲ್ಲಿ ಬಿದ್ದಿದ್ದ. ಆದರೆ ಅದನ್ನು ಹೇಳಲು ಅವನ ಮನಸ್ಸು ಒಪ್ಪುತ್ತಿರಲಿಲ್ಲ. ರಾಘವ್ ಚಿಕ್ಕ ವಯಸ್ಸಿನಿಂದಲೂ ಅಹಂ. ತಾನು ಸೋತಿರುವ ವಿಚಾರ ಹೇಳಲು ಅವನ ಮನಸ್ಸು ಒಪ್ಪುತ್ತಿರಲಿಲ್ಲ. ಹಾಗಾಗಿ ಅವನು ಈ ವಿಚಾರವನ್ನು ತನಗೆ ತಾನೇ ಒಪ್ಪಲಿಲ್ಲ. ಅನುಷ್ಕಾ ರಾಘವ್ ಕ್ಯಾಬಿನ್ನಲ್ಲಿ ನಿಂತಿದ್ದಳು. ಅವಳ ಕಣ್ಣುಗಳು ಫೈಲ್ನನ್ನೇ ನೋಡುತ್ತಿದ್ದ ರಾಘವ್ನನ್ನು ನೋಡುತ್ತಿದ್ದವು. ರಾಘವ್ ತನ್ನ ಫೈಲ್ ನೋಡುತ್ತಲೇ ಒಂದು ಫೈಲ್ ಕಡೆಗೆ ಕೈ ಬೆರಳಲ್ಲಿ ತೋರಿಸುತ್ತಾ, ಆ ಫೈಲ್ನಲ್ಲಿ ಇರೋ ಪಾಯಿಂಟ್ ಇಟ್ಕೊಂಡು ಒಂದು ಡಿಸೈನ್ ರೆಡಿ ಮಾಡ್ಬೇಕು. ಒಂದು ಗಂಟೆಯಲ್ಲಿ ಆಗ್ಬೇಕು ಎಂದನು. ಅವಳು ಈ ಮಾತು ಗಮನ ಇಟ್ಟು ಕೇಳುತ್ತಾ ಹ್ಮ್ ಎನ್ನುತ್ತಾ ಆ ಕಡೆ ನಡೆದಳು. ಅವನ ಬೆರಳನ್ನೇ ಹಿಂಬಾಲಿಸುತ್ತಾ ಅವನು ತೋರಿದ ಫೈಲ್ ತೆಗೆದುಕೊಂಡು ಹೊರಗೆ ಹೋಗಲು ತಿರುಗಿದಳು. ರಾಘವ್ ಎಲ್ಲಿಗೆ ಹೋಗ್ತಿದ್ದೀಯಾ ಎಂದನು. ಅನುಷ್ಕಾ ಹೆದರಿದಂತೆ ಸರ್ ನನ್ನ ಸೀಟ್ ಬಳಿ ಎಂದಳು. ರಾಘವ್ ತಲೆ ಮೇಲೆತ್ತಿ ಅವನ ಮುಂದೆ ಇದ್ದ ಸೋಫಾ ಕಡೆ ಬೆರಳು ತೋರಿಸುತ್ತಾ ಇಲ್ಲೇ ನನ್ನ ಕೆಲಸ ಮಾಡಬಹುದಲ್ವಾ ಎಂದನು. ಅನುಷ್ಕಾಗೆ ಸಿಟ್ಟು ಬಂದಿತ್ತು. ಆದರೆ ಏನೂ ಮಾಡಲಾಗದ ಪರಿಸ್ಥಿತಿ ಅವಳದ್ದು. ಹಾಗಾಗಿ ಸುಮ್ಮನೆ ಬಂದು ಸೋಫಾ ಮೇಲೆ ಕುಳಿತಳು. ಅವಳ ಮನಸ್ಸಲ್ಲಿ ಈ ರೌಡಿಗೆ ತಲೆಗೆ ತಟ್ಟಿಬಿಡಬೇಕು. ಇವನಿಗೆ ಯಾವುದನ್ನು ಸುಮ್ಮನೆ ಮಾತನಾಡೋಕೆ ಬರೋದೇ ಇಲ್ಲ. ಬರೀ ಗೊರುಗುರುತ್ತಾ ಸುಡುಕುಮೂತಿ ಸಿದ್ದಪ್ಪ ಎಂದುಕೊಂಡಳು. ರಾಘವ್ ತನ್ನ ಫೈಲನ್ನು ತಲೆ ತಗ್ಗಿಸಿ ನೋಡುತ್ತಲೇ ಏನ್ ಗೊಣಗ್ತಿರೋದು? ಕೆಲಸ ಮಾಡೋಕೆ ಕೈ ಆಡ್ಬೇಕು ತುಟಿಯಲ್ಲ ಎಂದನು. ಈ ಮಾತು ಕೇಳಿ ಅನುಷ್ಕಾ ಎದೆ ಝಲ್ಲೆಂದಿತು. ಅಯ್ಯೋ ಈ ಮನುಷ್ಯನ ಕಿವಿಗಳು ಕೇವಲ ಅವನ ತಲೆಯೊಳಗೆ ಅಂಟಿಲ್ಲ, ಗೋಡೆಯ ಮೂಲೆ ಮೂಲೆಗೂ ಕಿವಿ ಇಟ್ಟಿದ್ದಾನೆ ಎಂದೆಂದುಕೊಂಡು ತನ್ನ ಕೆಲಸ ಮಾಡಲು ಶುರು ಮಾಡಿದಳು. ಅವಳು ಕೆಲಸ ಮಾಡುವಾಗ ಅವಳ ಗಮನ ಕೇವಲ ಕೆಲಸದ ಮೇಲೇ ಇರುತ್ತಿತ್ತು. ಬೇರೆ ಏನನ್ನೂ ಅವಳು ಗಮನಿಸುತ್ತಿರಲಿಲ್ಲ. ಅವಳು ಕೆಲಸ ಮಾಡುವುದನ್ನೇ ನೋಡುತ್ತಿದ್ದ ರಾಘವ್ ಒಂದು ಕ್ಷಣ ತನ್ನ ಕೆಲಸವನ್ನೇ ಮರೆತು ಕುಳಿತಿದ್ದನು. ಅವನಿಗೆ ಎಂದಿಗೂ ಅವನ ಜೀವನದಲ್ಲಿ ಈ ರೀತಿಯ ಅನುಭವ ಆಗೇ ಇರಲಿಲ್ಲ. ಒಂದು ಕ್ಷಣವೂ ಅವಳನ್ನು ಕಣ್ಣು ಮಿಟುಕಿಸದೆ ನೋಡುತ್ತಿದ್ದ. ಅವಳ ಮುಖ, ಬಿಳಿ ಕೂದಲು, ಪೆನ್ ಕಚ್ಚಿದ್ದ ತುಟಿಗಳು ಒಂದೊಂದು ಅವಳ ಕೆಲಸದ ಇನ್ವಾಲ್ವ್ಮೆಂಟ್ ಅವನನ್ನು ಅವಳೆಡೆಗೆ ಸೆಳೆಯುತ್ತಿದ್ದವು. ಆದರೆ ಇದ್ಯಾವುದನ್ನೂ ಅನುಷ್ಕಾ ಗಮನಿಸಿಯೂ ಇರುತ್ತಿರಲಿಲ್ಲ. ಅವಳ ಕಣ್ಣುಗಳು ಕೇವಲ ತನ್ನ ಪೇಪರ್, ಡಿಸೈನ್ ಮತ್ತು ಮಾನಿಟರ್ ಮೇಲೆಯೇ ಇತ್ತು. ಅವಳನ್ನೇ ನೋಡುತ್ತಿದ್ದ ಅವನ ಕಣ್ಣುಗಳು ಒಂದು ದಿನವೂ ಈ ಭಾವ ನನಗೆ ಜೀವನದಲ್ಲಿ ಮೂಡೇ ಇರಲಿಲ್ಲ, ಮೂಡುತ್ತದೆ ಎಂದು ಭಾವಿಸಿಯೂ ಇರಲಿಲ್ಲ ಎಂದುಕೊಳ್ಳುತ್ತಿದ್ದನು. ಒಂದು ಗಂಟೆಯ ನಂತರ ಅನುಷ್ಕಾ ಮತ್ತೆ ತನ್ನ ಡಿಸೈನ್ ನೋಡಿಕೊಳ್ಳುತ್ತಾ ಒಂದು ಸಾರಿ ಕನ್ಫರ್ಮ್ ಮಾಡಿಕೊಂಡಂತೆ ಮೇಲೆದ್ದಳು. ಅದನ್ನು ನೋಡಿದ ರಾಘವ್ ತಕ್ಷಣ ತನ್ನ ಫೈಲ್ ಕಡೆ ಕಣ್ಣಾಡಿಸುವಂತೆ ನೋಡುತ್ತಿದ್ದನು. ಎದ್ದವಳೇ ಅದನ್ನು ನೋಡಿದ ಅನುಷ್ಕಾ ಅಯ್ಯೋ ಇಷ್ಟೊಂದು ಬಿಸಿನೆಸ್ ಮೇಂಟೈನ್ ಮಾಡ್ತಾನೆ ಅಂತಾರೆ, ಆದರೆ ಇವನೇನು ಒಂದು ಗಂಟೆಯಿಂದ ಅದೇ ಫೈಲ್ ಹಿಡ್ಕೊಂಡು ಕೂತಿದ್ದಾನಲ್ಲ ಎನ್ನುತ್ತಾ ಅವಳ ತಲೆಯೊಳಗೆ ಯೋಚನೆಯ ಹುಳ ಬಿಡುಕೊಳ್ಳುತ್ತಾ ಅವನ ಎದುರು ಬಂದು ನಿಂತಳು. ಅವಳ ಬರುವಿಕೆಯನ್ನು ಗಮನಿಸಿದ ರಾಘವ್ ತಲೆ ಎತ್ತಿ ಅವಳನ್ನು.
ಕಣ್ಣಲ್ಲೇ ಆಯ್ತಾ ಎಂಬಂತೆ ಕೇಳಿದ. ಅನುಷ್ಕಾ ಸರ್ ಡಿಸೈನ್ ಎಂದಳು. ರಾಘವ್ ಅದನ್ನು ಕೈ ಮುಂದೆ ಮಾಡಿ ತೆಗೆದುಕೊಂಡ. ಅವಳ ಡಿಸೈನ್ ನೋಡಿದರೆ ಮತ್ತೆ ನೋಡುವಷ್ಟು ಸುಂದರವಾಗಿತ್ತು. ಅವನ ಕಣ್ಣುಗಳು ಡಿಸೈನ್ ಕಡೆಯಿಂದ ತೆಗೆಯಲು ಆಗದಷ್ಟು ಸುಂದರವಾಗಿತ್ತು ಅವಳ ಡಿಸೈನ್. ಸಂಪೂರ್ಣ ಡಿಸೈನ್ ನೋಡಿದ ತಕ್ಷಣ ರಾಘವ್ ಅನುಷ್ಕಾ ಕಡೆ ನೋಡಿ ವಾವ್ ಸೋ ಗುಡ್ ಎಂದನು. ಅನುಷ್ಕಾ ಕಣ್ಣಲ್ಲಿ ಏನೋ ಗೆದ್ದ ಖುಷಿ ತುಂಬಿ ತುಳುಕುತ್ತಿತ್ತು. ಅವಳ ಖುಷಿಯನ್ನು ನೋಡಿ ರಾಘವ್ ಅವಳನ್ನೇ ನೋಡುತ್ತಾ ಅವನ ಹೃದಯ ಬಡಿತ ಅವನನ್ನೇ ತಡೆಯಲು ಆಗದಂತಿತ್ತು. ಅವಳ ಕಡೆ ತನಗೆ ತಿಳಿಯದಂತೆ ಅವನ ಕೈ ಅವಳನ್ನು ಬಳಸಿತು. ಅವಳು ಖುಷಿಯಲ್ಲಿ ಮೈಮರೆತಿದ್ದಳು. ತಕ್ಷಣ ಅವಳ ನಡುವಿನ ಮೇಲೆ ಕೈ ಸವರಿದಂತೆ ಆಯಿತು. ಅವಳು ಆಯತಪ್ಪಿದಂತೆ ಅವನ ಮಡಿಲಲ್ಲಿ ಬಿದ್ದಿದ್ದಳು. ಅವಳಿಗೆ ಆ ಕ್ಷಣ ತಾನೇ ಆಯತಪ್ಪಿ ಬಿದ್ದೆನೇನೋ ಈ ಖುಷಿಯಲ್ಲಿ ಎಂದು ತಿಳಿದು ಅವನನ್ನೇ ನೋಡಿ ಸಾರಿ ಎಂದು ಹೇಳಲು ತುಟಿ ತೆರೆದಳು. ಅಷ್ಟರಲ್ಲಿ ಅವಳ ಕಣ್ಣು ಅವನ ಕಣ್ಣನ್ನು ನೋಡಿದವು. ಅವುಗಳಲ್ಲಿ ಒಂದು ಒಲವಿನ ನೋಟ ನೋಡಿ ಅವಳಿಗೆ ಏನೋ ಅರ್ಥ ಆಗದಂತೆ ಅನ್ನಿಸಿತು. ಅವನು ಅವಳನ್ನು ನೋಡುತ್ತಾ ನಿಜ ಹೇಳು, ನಾನು ರೌಡಿ ಥರ ಕಾಣಿಸ್ತೀನಾ ಎಂದನು. ಈ ಮಾತು ಕೇಳಿ ಅನುಷ್ಕಾಗೆ ನಿಜವಾಗಿಯೂ ಈ ಮನುಷ್ಯ ಏನಪ್ಪಾ ಅದೇ ಮಾತಿಟ್ಕೊಂಡು ಕೂತಿದ್ದಾನಲ್ಲ ಅನ್ನಿಸುತ್ತಾ ಸಾರಿ ಸರ್ ತಪ್ಪಾಗಿ ಅಂದೆ, ಸಾರಿ ಸರ್ ಎಂದಳು. ಅವನು ಅವಳ ಮಾತನ್ನು ಗಮನಿಸದಂತೆ ಅವಳನ್ನೇ ನೋಡುತ್ತಾ ಪ್ಲೀಸ್ ಹೇಳು, ನಾನು ರೌಡಿ ಥರ ಕಾಣಿಸ್ತೀನಾ ಎಂದನು. ಅಯ್ಯೋ ಇವನಿಗೇನು ತಲೆಯಲ್ಲಿ ಬುದ್ಧಿ ಇಲ್ವಾ ಎಂಬಂತೆ ನೋಡುತ್ತಾ ನೋ ಸರ್, ನಾನೇ ತಪ್ಪಾಗಿ ಅಂದ್ಬಿಟ್ಟೆ, ಸಾರಿ ಎಂದಳು. ರಾಘವ್ ತಕ್ಷಣ ಅವಳನ್ನು ನೋಡುತ್ತಾ ಅವಳ ಕೆನ್ನೆಯ ಮೇಲೆ ತನ್ನ ಬೆರಳಿನಿಂದ ಒಂದು ಮೆಲ್ಲಗೆ ತಟ್ಟಿದನು. ಅಷ್ಟರಲ್ಲಿ ಅನುಷ್ಕಾ ಸರ್ ಎನ್ನುತ್ತಾ ಅವನಿಂದ ಬಿಡಿಸಿಕೊಳ್ಳಲು ಪ್ರಯತ್ನಿಸಿದಳು. ಅಷ್ಟರಲ್ಲಿ ರಾಘವ್ ತನ್ನ ಕೈ ಹಿಡಿತವನ್ನು ಇನ್ನೂ ಬಿಗಿ ಮಾಡಿದ್ದ. ಅನುಷ್ಕಾ ಸರ್ ಪ್ಲೀಸ್, ನಾನು ಆ ರೀತಿ ಹುಡುಗಿಯಲ್ಲ ಎಂದಳು. ರಾಘವ್ ಅವಳನ್ನೇ ನೋಡುತ್ತಾ ಆ ರೀತಿ ಹುಡುಗಿಯಲ್ಲ ಅಂದರೆ ಎಂದನು. ಅನುಷ್ಕಾ ತಲೆಯಲ್ಲಿ ರಾಘವ್ ಮಾತು ಹುಳ ಬಿಟ್ಟಂತೆ ಅನ್ನಿಸುತ್ತಿತ್ತು. ಇವನಿಗೆ ಇವನಿಗೆ ಯಾವ ಥರ ಹೇಳ್ಬೇಕಪ್ಪ, ಸ್ವಲ್ಪನೂ ಮರ್ಯಾದೆ ಇಲ್ಲ. ಏನಾದರೂ ನನಗೆ ಅವಕಾಶ ಸಿಕ್ಕಿದ್ದಿದ್ರೆ ಇವನ ತಲೆ ತಗೊಂಡೋಗಿ ಗೋಡೆಗೆ ಚಚ್ಚಿಬಿಡ್ತಿದ್ದೆ ಎನ್ನಿಕೊಳ್ಳುತ್ತಿದ್ದಳು. ತಕ್ಷಣ ಏನೋ ಜ್ಞಾಪಕ ಆದಂತೆ ನೀವು ಯಾವ ಥರ ಹುಡುಗಿ ಅಂದ್ಕೊಂಡಿದ್ದೀರಲ್ಲ ಆ ರೀತಿ ಹುಡುಗಿಯಲ್ಲ ನಾನು ಎಂದಳು. ರಾಘವ್ ಸ್ವಲ್ಪ ಮುಖದಲ್ಲಿ ಸಣ್ಣ ನಗು ಮೂಡಿದಂತೆ ಓ, ನಿನಗೆ ನನ್ನ ಮಾತೇ ಚೆನ್ನಾಗಿ ಅರ್ಥ ಆಗಲ್ಲ, ಅಂಥದ್ರಲ್ಲಿ ನನ್ನ ಮನಸ್ಸಲ್ಲೇನಿರುತ್ತೆ ಎಂಬುದೆಲ್ಲ ಅರ್ಥ ಆಗುತ್ತಾ ಎಂದನು. ರಾಘವ್ ಮಾತು ಕೇಳಿ ಅನುಷ್ಕಾ ಮನಸ್ಸಲ್ಲಿ ರಾಘವ್ ಮಾತುಗಳು ಎಲ್ಲವೂ ಹುಚ್ಚು ಹಿಡಿಸಿದಂತೆ ಅನ್ನಿಸುತ್ತಿತ್ತು. ಸರ್ ಎಂದಳು. ಹ್ಞೂ ಹೇಳು, ಯಾವ ಥರ ಹುಡುಗಿ ಅಂದ್ಕೊಂಡಿದ್ದೀನಿ ನಾನು ಎಂದನು. ಅನುಷ್ಕಾ ಸ ತಲೆ ಸಿಡಿಯುತ್ತಿತ್ತು. ಸಿಟ್ಟಿನಲ್ಲೇ ದುಡ್ಡು ಮತ್ತು ಹ್ಯಾಂಡ್ಸಮ್ ಇರೋ ಹುಡುಗರ ಮುಂದೆ ಹುಚ್ಚರಂತೆ ಅವರ ಹಿಂದೆ ಸುತ್ತುವ ಹುಡುಗಿಯರ ರೀತಿ ನಾನು ಅಲ್ಲ ಎಂದಳು. ಈ ಮಾತು ಕೇಳಿ ರಾಘವ್ಗೆ ಸ್ವಲ್ಪ ಸಿಟ್ಟು ಬಂದಿತ್ತು. ಆದರೆ ಅವಳ ಮಾತಿನಲ್ಲಿ ಹ್ಯಾಂಡ್ಸಮ್ ಎಂಬ ಪದ ಕೇಳಿ ಅವನ ಮನಸ್ಸಿಗೆ ಏನೋ ಒಂಥರ ಖುಷಿಯೂ ಆಗಿತ್ತು.
ತಕ್ಷಣ ಈ ಹಿಡಿತವನ್ನು ಮತ್ತಷ್ಟು ಬಿಗಿ ಮಾಡಿ your mind read so ugly ಎಂದನು. ನೀನು ಅಂದ್ಕೊಂಡಿರೋ ಥರ ನಾನು ಅಲ್ಲ. ಆ ರೀತಿ ಹುಡುಗಿಯನ್ನು ನಾನು ಎಂದಿಗೂ ಹತ್ರಕ್ಕೂ ಸೇರಿಸೋದಿಲ್ಲ ಎಂದನು. ನನ್ನ ಹಿಂದೆ ಬರೋ ಹುಡುಗಿಯರಿಗಿಂತ ನನ್ನನ್ನು ಎದುರು ನಿಲ್ಲೋ ನಿನ್ನಂಥ ಹುಡುಗಿಯರಂದ್ರೆ ನನಗಿಷ್ಟ ಎಂದನು. ಈ ಮಾತು ಕೇಳಿ ಅನುಷ್ಕಾ ದೇಹದ ನರನಾಡಿಗಳು ಒಂದೇ ಸಮನೆ ರಕ್ತ ಸರಿದಂತೆ ಅನಿಸಿತು. ಅವಳ ಮಾತು ಗಂಟಲಲ್ಲೇ ನಿಂತವು ಮತ್ತು ರಾಘವ್ ಮತ್ತೆ ಮಾತು ಮುಂದುವರಿಸಿ ನಾನು ನೋಡೋಕೆ ಅಷ್ಟು ಬ್ಯಾಡ್ ಅನ್ನಿಸ್ತೀನಾ ಮತ್ತೆ ಹ್ಯಾಂಡ್ಸಮ್ ಅಂದೆ ಎಂದನು. ಅನುಷ್ಕಾ ನೋ ಎಂದಳು. ರಾಘವ್ ನೋ ಅನ್ನೋದು ನಾನು ಬ್ಯಾಡ್ ಅಂತನಾ ಅಥವಾ ಹ್ಯಾಂಡ್ಸಮ್ ಅಂತನಾ ಎಂದಳು. ಅನುಷ್ಕಾ ಹ್ಯಾಂಡ್ಸಮ್ ಆಗಿದ್ದೀರಾ ಎಂದಳು ಪ್ಲೀಸ್ ನನ್ನ ಬಿಡಿ ಎನ್ನುತ್ತಾ. ಅವಳ ತಾಳ್ಮೆ ನಿಂತಂತೆ ಅನಿಸುತ್ತಿತ್ತು. ಸರ್ ಪ್ಲೀಸ್ ಲೀವ್ ಮೀ, ಯಾರಾದರೂ ನೋಡಿದ್ರೆ ನನ್ನ ತಪ್ಪಾಗಿ ತಿಳ್ಕೊತಾರೆ ಎಂದಳು. ಈ ಮಾತಿಗೆ ಸಣ್ಣ ನಗು ಬೀರಿದ ರಾಘವ್ ಯಾರು ಏನು ಅನ್ಕೋತಾರೆ ಅನ್ನೋದು ನನಗೆ ಇಂಪಾರ್ಟೆಂಟ್ ಅಲ್ಲ. ಆದರೆ ನೀನು ನನ್ನ ಏನು ಅನ್ಕೋತೀಯ ಅನ್ನೋದು ನನಗೆ ತುಂಬ ಇಂಪಾರ್ಟೆಂಟ್ ಎನ್ನುತ್ತಾ ತನ್ನ ಕೈ ಸಡಿಲ ಮಾಡಿದ. ಅನುಷ್ಕಾ ತನ್ನ ಬಾಡಿ ಫ್ರೀ ಆದಂತೆ ಅನಿಸಿ ತಕ್ಷಣ ಎದ್ದು ನಿಂತಳು. ಅವಳನ್ನು ನೋಡುತ್ತಿದ್ದ ರಾಘವ್ ಅವಳ ಡಿಸೈನ್ ಅನ್ನು ಕೈಯಲ್ಲಿ ಹಿಡಿದು ಕಣ್ಣು ಮಿಟುಕಿಸಿ I love this design and love you ಎಂದನು. ಈ ಮಾತು ಕೇಳಿ ಅನುಷ್ಕಾಳ ಕಣ್ಣುಗಳು ಆಚೆ ಬಂದಂತೆ ಅನಿಸಿತು. ಮನಸ್ಸಿನಲ್ಲಿ ಒಂದು ಕ್ಷಣ ಕನಸಲ್ಲಿ ಮಾತನಾಡಿದಂತೆ ಅನಿಸುತ್ತಿತ್ತು. ಅವಳು ತನ್ನನ್ನು ಶಾಂತಗೊಳಿಸಲು ಆಗದ ರೀತಿ ವಾಟ್ ಎಂದಳು. ರಾಘವ್ ಮತ್ತೆ ತುಂಬು ಪ್ರೀತಿಯಿಂದ ಲವ್ you so much ಎಂದನು. ಈ ಮಾತು ಕೇಳಿ ಅನುಷ್ಕಾ ತನ್ನ ಸಿಟ್ಟು ನೆತ್ತಿಗೇರಿದಂತೆ ಅನಿಸಿತು. Are you really mad? ಯಾರಾದರೂ ನೋಡಿ ಒಂದು ದಿನ ನೋಡಿದ ಕೂಡಲೇ ಯಾರಾದರೂ ಲವ್ you ಅಂತಾರಾ? ಮತ್ತೆ ಸಣ್ಣದೊಂದು ನಗೆ ಬೀರುತ್ತಾ ಜೋಕ್ ಮಾಡಬೇಕು, ಆದರೆ ಇಷ್ಟೊಂದಲ್ಲ ಎಂದಳು. ರಾಘವ್ ತಕ್ಷಣ ಅವಳನ್ನು ಗುರಾಯಿಸಿದಂತೆ ನೋಡಿದ. ತಾನೇನಾದರೂ ತಪ್ಪು ಮಾಡಿದ್ನಾ ಎಂಬಂತೆ ಅವಳು ಚುಪ್ ಆದಳು. ಆದರೆ ರಾಘವ್ ಏನೂ ಮಾತನಾಡದೆ ಅವಳನ್ನೇ ನೋಡುತ್ತಿದ್ದ. ಅನುಷ್ಕಾಗೆ ನಿಜವಾಗಿಯೂ ಅವನನ್ನು ಹಿಡಿದು ಬಡಿಯುವಷ್ಟು ಸಿಟ್ಟು ಬಂದಿತ್ತು. ಆದರೆ ಏನೂ ಹೇಳುವ ಪರಿಸ್ಥಿತಿ ಅವಳಿಗಿರಲಿಲ್ಲ. ಹಾಗಾಗಿ ಏನು ಹೇಳೋದು ಎಂದು ತಿಳಿಯಲೂ ಇಲ್ಲ. ರಾಘವ್ ಮತ್ತೆ ಅನುಷ್ಕಾಳನ್ನೇ ನೋಡುತ್ತಾ I love your attitude and you must love me ಎಂದವನು ತನ್ನ ಲ್ಯಾಪ್ಟಾಪ್ ಕಡೆ ನೋಡಿದ. ಅವನಿಗೆ ಏನಾದರೂ ಹೇಳಬೇಕು ಎನ್ನುವಷ್ಟರಲ್ಲಿ ರಾಘವ್ ಕ್ಯಾಬಿನ್ ಡೋರ್ ನಾಕ್ ಆಗುತ್ತದೆ. ಅನುಷ್ಕಾ ಡೋರ್ ಕಡೆ ನೋಡಿದಳು. ಆದರೆ ರಾಘವ್ ಡೋರ್ ನೋಡದೆ ಕಮ್ ಇನ್ ಎಂದನು. ಒಳಗೆ ಬಂದ ಆಕರ್ಷ್ ಅಣ್ಣ ಇದು ಮೋಸ ಎನ್ನುತ್ತಾ ಒಳಗಡೆ ಬಂದನು. ರಾಘವ್ ತಲೆ ಮೇಲೆತ್ತಿ ನೋಡದೆ ಏನು ಮೋಸ? ಜಾಸ್ತಿ ಡ್ರಾಮಾ ಮಾಡಬೇಡ, ಏನು ವಿಚಾರ ಡೈರೆಕ್ಟಾಗಿ ಹೇಳು, ಇಲ್ಲ ಆಚೆ ಹೋಗು ಎಂದನು. ಅನುಷ್ಕಾ ಇದ್ಯಾವ ಮಾತನಾಡುವ ರೀತಿ?
ಎಂದುಕೊಂಡಳು. ಆಕರ್ಷ್ ರಾಘವ್ ಮಾತಿಗೆ ಉತ್ತರಿಸುತ್ತಾ, ಅಣ್ಣ ನಿನಗೆ ಗೊತ್ತು ತಾನೇ ನನಗೆ ಈ ಕೆಲಸ ಎಲ್ಲ ಆಗಲ್ಲ ಅಂತ. ಅಂಥದ್ರಲ್ಲಿ ನಾನು ಹೇಗೋ ಅನುಷ್ಕಾ ಹೆಲ್ಪ್ ಪಡೆದು ಮಾಡ್ತಿದ್ದೆ. ಅದರಲ್ಲಿ ನೀನು ನನಗೆ ಒಬ್ಬನನ್ನೇ ಬಿಟ್ಟಿದ್ದೀಯ. ನಿನಗೆ ಸ್ವಲ್ಪವೂ ನನ್ನ ಮೇಲೆ ಕರುಣೆ ಇಲ್ಲ. ಈ ಪ್ರಾಜೆಕ್ಟ್ ನಾನು ಒಬ್ಬನೇ ಮಾಡಲು ಆಗಲ್ಲ ಅಣ್ಣ ಎಂದನು. ನಿನಗೆ ನನ್ನ ಮೇಲೆ ಪ್ರೀತಿನೇ ಇಲ್ಲ ಎಂದನು. ರಾಘವ್ ಫೈಲ್ ನೋಡುತ್ತಲೇ ಮಾತು ಮುಗಿದ್ರೆ ಹೋಗ್ಬೋದು ಎಂದನು. ಆಕರ್ಷ್ ಮಾತು ಮುಂದುವರೆಸಿ, ಪ್ಲೀಸ್ ಅಣ್ಣ, ನನ್ನ ಪ್ರೀತಿ ಅಣ್ಣ ಅಲ್ವಾ, ಪ್ಲೀಸ್ ಅಣ್ಣ, ಅನುಷ್ಕಾನನ್ನು ಈ ಒಂದು ಪ್ರಾಜೆಕ್ಟ್ ಮಾಡೋಕ್ಕೆ ಹೆಲ್ಪ್ ಮಾಡೋಕ್ಕೆ ಕಳಿಸು ಸಾಕು ಎಂದನು. ಈ ಮಾತು ಕೇಳಿ ರಾಘವ್ ಆಕರ್ಷ್ನನ್ನೇ ನೋಡುತ್ತಾ, ಓಕೆ ಬಟ್ ಲಾಸ್ಟ್ ಪ್ರಾಜೆಕ್ಟ್ ಓಕೆನಾ ಎಂದನು. ಆಕರ್ಷ್ ಫುಲ್ ಖುಷಿಯಲ್ಲಿ ಕುಣಿದಾಡುತ್ತಾ, ಓಕೆ ಅಣ್ಣ, thank you so much ಎಂದನು. ಆಕರ್ಷ್ ಒಂದು ವಾರದಲ್ಲಿ ಅವನಿಗೆ ಅನುಷ್ಕಾ ಜೊತೆ ಒಳ್ಳೆ ಬಾಂಡಿಂಗ್ ಬೆಳೆದಿತ್ತು ಮತ್ತು ಅವನಿಗೆ ತನ್ನ ಕೆಲಸದಲ್ಲಿ ಅನುಷ್ಕಾ ಐಡಿಯಾಗಳು ಹೆಚ್ಚು ಹೆಲ್ಪ್ ಮಾಡುತ್ತವೆ ಎಂದು ಅನಿಸಿತ್ತು ಮತ್ತು ಕೆಲಸವನ್ನು ಫುಲ್ ಈಸಿ ಮಾಡುತ್ತಿದ್ದವು. ಹಾಗಾಗಿ ಅವಳಿಂದ ತನ್ನ ಪ್ರಾಜೆಕ್ಟ್ಗೆ ಹೆಲ್ಪ್ ಬಯಸುತ್ತಿದ್ದನು. ರಾಘವ್ಗೆ ತಿಳಿದಿತ್ತು ಆಕರ್ಷ್ ಕೈಯಲ್ಲಿ ಕೆಲಸ ನಡೆಯುವುದಿಲ್ಲ ಎಂದು. ಆಕರ್ಷ್ ಏನಿದ್ದರೂ ಮಾಡೆಲಿಂಗ್ಗೆ ಸರಿಯಾದವನು. ಅವನಿಗೆ ಕೆಲಸ ಮಾಡುವುದು ಎಂದರೆ ಅಷ್ಟಕ್ಕಷ್ಟೇ. ಹಾಗಾಗಿ ರಾಘವ್ ಆಕರ್ಷನಿಗೆ ಅನುಷ್ಕಾ ಹೆಲ್ಪ್ ಮಾಡಲು ಒಪ್ಪಿದ್ದನು. ಮುಂದೆ ಏನಾಗಬಹುದು ನಿರೀಕ್ಷಿಸಿ. ಇಂತಿ ನಿಮ್ಮ ಪ್ರೀತಿಯ ನಗುಮುಖದೊಂದಿಗೆ ಪ್ರೇಮಕತೆ ನಿಮ್ಮ ಜೊತೆ with ಕನ್ನಡತಿ. ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಮತ್ತು ಈ ಕಥೆ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು.